thank yeah. you yeah. ನಾನು ನಾನು ಯಾರು ಮಗ ಕೋಟ್ಯಾಧ್ಯ ಹಳ್ಳಿ ಶಹರ ಪಟ್ಟಣ ಸಿಟಿಗಳ ರೌಡಿಗಳನ್ನೇ ಮತ್ತ ಹಾಕಿ ಮೆಟ್ಟಿ ನಿಂತ ಪರಾಕ್ರಮ ಸಾರಿ ನನ್ನ ಗೃಹ ಮಂತ್ರಣ ಕಾಣ್ರ ಮುಖ್ಯಮಂತ್ರ ನಾನು ಅಡಿ ಇಟ್ಟು ಈ ನಾಡಿನಲ್ಲಿ ಹೊರಟರೆ ಈ ನಾಡಿನ ಜನ ಕೈ ಎತ್ತಿ ಮುಗಿದು ಗರಗದರಿ ನರಗುತ್ತಿರುವಾಗ ಒಬ್ಬ ತಿರೂಕ ಅನಾಥ ನಮಗ ಆ ವೀರ ನನ್ನ ನನಗೆ ಎದುರಾಗಿ ನಿಂತಿದ್ದಾನಂದ್ರೆ ನಾವಣ ಸಮಾಧಿ ಮಾಡದೆ ಬಿಡಲಾರೆ ಮಾಂತ್ರಿಕಾ ಏ ಮಾಂತ್ರಿಕ ಶಶಿಯನ್ನು ಕರೆಯಲಿಕ್ಕೆ ಹೋದ ಕೆಲಸವೇನಾಯ್ತೋ ಅಪ್ಪ ನಮ್ಮೂರಿನ ಎಂ ಸಾಹಿಬರ್ಗೆ ಹಿರಿಯ ಅಣ್ಣ ಬರ್ತಿದ್ದಾನೆ ನಮಸ್ಕಾರ ಗೌಡ್ರಿಗೆ ಓ ಹೋ ರೈತ ಮುಖಂಡ ಧರ್ಮರಾಜ್ ಬನ್ನಿ ಹಾ ಕುಳಿತುಕೊಳ್ಳಿ ಹಾ ತಾವು ಅದೇನಿಲ್ಲ ಗೌಡ್ರಿ ಈ ವರ್ಷ ನಾನು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟ್ ಹತ್ತು ನೋಡು ಕೈ ತುಂಬಾ ಹಣಾನು ಬಂದಿದೆ ಹೀಗಾಗಿ ನನ್ನ ತಮ್ಮನ ಓದಿನ ಸಲುವಾಗಿ ನಿಮ್ಮ ಕಡೆಗೆ ಮಾಡಿದ ಸಾಲ ತೀರಿಸಲು ಬಂದೀನಿ ಗೌಡ್ರಿ ತೀರಿಸಲು ಬಂದೀನಿ ಅಬ್ಬಾ ಅಂತೂ ಈ ವರ್ಷ ನೀನು ಕೃಷಿಯಿಂದ ತುಂಬಾ ಖುಷಿಯಾಗಿದೆಯಾ ಅದ್ ಖುಷಿ ಬಿಡ್ರಿ ಗೌಡ್ರಿ ಅದ್ ಎಂತ ಖುಷಿ ಸೀತಾಪತಿ ಹಗಲು ರಾತ್ರಿ ಮಳಿ ಚಳಿ ಜೀವ ಬಾಳ್ ಸಣ್ಣಗಿದೆ ಗೌಡ್ರಿ ಕೂಲಿ ಅವರ ಪಗಾರು ಬಾಳಾಗಿದೆ ಅದನ್ನು ಉಳಿಸ್ಕೊಳ್ಳಾಕ ಅದ್ರಾಗ ತ್ರ ಮಾಡಿಕೊಂಡು ಅದರಲ್ಲೇ ದುಡಿದು ದುಡಿದು ನಿಮ್ಮ ಸಾಲ ತೀರ್ಸಾತೇನ್ರಿ ತಿನ್ರಿ ಗೌಡ್ರಿ ಸೀತಾಪತಿ ಇವರ ಸಾಲ ಎಷ್ಟಾಗಿದೆ ಎಂದು ನೋಡು ಧರ್ಮಣ್ಣ ಏನ ಬಡ್ಡಿ ಕುಡಿಯ ಕೊಡ್ತೀವ ಏನೋ ಕೊಡ್ತೀವಪ್ಪ ಸೀತಾಪತಿ ಅವ್ರಿಮ ಅದು ಎಷ್ಟಾದ್ರೂ ಪರವಾಗಿಲ್ಲ ಎಲ್ಲ ಕೊಡ್ತೀನಿ ತೋರಿ ಸೀತಾಪತಿ ಅವ್ರಿ ಚೆಕ್ ಮಾಡ್ರಿ ಧರ್ಮಣ್ಣ ಹೇಳ್ರಿ ಸೀತಾಪತಿ ಅವ್ರಿ ಎರಡ್ ಲಕ್ಷ ಸಾವಿರ ರೂಪಾಯಿ ಆಯ್ತು ಎಲ್ಲ ಚುಕ್ತಾ ಮಾಡಿ ಬಿಡಿ ತೆಗೆದುಕೊಳ್ಳಿ ಹಾಕಿದ ಆಯ್ತು ಸೀತಾಪತಿ ಅವ್ರೆ ನಾವಿನ್ನು ಬರ್ತೀವಿ ತಮ್ಮ ಶಸಿಧರ ಬಾರಪ್ಪ ಹೋಗೋಣ ಇಲ್ಲಣ್ಣ ನೀವು ಹೊತ್ತು ನಿಲ್ಲಬಾರದಪ್ಪ ಯಾಕಂದ್ರೆ ದೊಡ್ಡವರು ಯಾವ ಟೈಮ್ ದಾಗ ಹೇಗಿರ್ತಾರೋ ಏನ್ ಮಾಡ್ತಾರೋ ಒಂದು ತಿಳಿದಿಲ್ಲ ಅದಕ್ಕಾಗಿ ಬಾರಪ್ಪ ಹೋಗೋಣ ಇಲ್ಲಣ್ಣ ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿಕೊತಿಲ್ಲ ಅಣ್ಣ ಅದರ ಬಗ್ಗೆ ಇವರೊಂದಿಗೆ ಬಂದಿಗೆ ಇವರು ಈ ಪಾಕಿದ ಎಮ್ಮೆಲೆ ಅಲ್ವಣ್ಣ ಅದಕ್ಕೆ ಮಾತನಾಡಿದದೆ ನೀವು ನಡೆಯೋರೇನ ಆಯ್ತಪ್ಪ ನೀನೆಷ್ಟು ಆದರೂ ಸಾಲಿ ಕಲಿತಾ ಮಾ ಓದಿದಾವ ತಿಳಿದವಾ ನಿನಗೆ ಬುದ್ಧಿ ಹೇಳುವಷ್ಟು ಬುದ್ಧಿವಂತ ನಾನಲ್ಲಪ್ಪ ನಿನ್ನ ಮನಸ್ಸಿಗೆ ಹೇಗೆ ತಿಳೀತು ಹಾಗೆ ಮಾಡು ನಾನಿನ್ನು ಬರ್ತೀನಿ ಗೌಡ್ರೆ ಹೋಗಿ ಬಾ ನೀನು ಬರ್ತೀವಿ ನನ್ನ ಮುಖ್ಯವಾದ ಕೆಲಸಕ್ಕೆ ನೀವಿಬ್ಬರು ಸೇರಿ ಬಂದಿದ್ದೀರಿ ಎಂದು ನಾ ತಿಳಿದಿದ್ರೆ ಅವನನ್ನು ಏನು ಕೇಳದೆ ಹೇಳಿ ಹಾಗೆ ಕಳಿಸಿ ಬಂದಾನ ನಮ್ಮ ಬಂದಾನೂಮಿ ವಿಷಯ ನಿನ್ನ ಲಗ್ನ ವಿಷಯ ಹೇಳ್ತಾನಂದ್ರ ಸದಾಚಾರ ಮಾಡ್ಕೊಂಡು ಗಪ್ಪ ಕುರು ತಮ್ಮ ಏನಿಂದ ಸದಾಚಾರ ಮಾಡ್ಕೋತೀರಿ ಅಪ್ಪ ಪಟ ಪಟಾಟ ಬಾಯಿ ಬಿಟ್ಟು ಹೇಳಿಪ್ಪ ಇಲ್ಲ ಅಂದ್ರೆ ಆ ಪೀರನ್ನು ಇಲ್ಲಿಗೆ ಕರೆಯಿಸಿ ಕೆಲವೊಳೆ ಹೊಡೆದು ನನ್ನ ತಂಗಿ ಅನ್ನು ಮದುವೆ ಆಗಿಬಿಡು ಎಲ್ಲ ಕೆಲಸ ಓಕೆ ಆಗುತ್ತದೆ ಇದಕ್ಕೆ ನಾವು ಇಬ್ಬರು ಸೇರಿ ಹೇಳಿದಾಗಿದೆ ಇವತ್ತ ಕೆಲಸ ಕೊನೆಯಾಗಲೇ ಅದೇ ಕೊನೆ ಆಗ ತಾರೀಖ ಫಿಕ್ಸ್ ಮಾಡಿಟ್ಟಿರ್ತೀವ ಯ ಈ ಸಸಿ ಮೇಲೆ ನಮ್ಮ ಪ್ರೀತೈ ಆ ಲಕ್ಷ್ಮಣ ಮದುವೆ ಮಾಡಿಕ ನಿಮ್ಮ ಅಣ್ಣನ ಒಪ್ಪಿಗೆ ತಣ್ಣ ಒಪ್ಪಿಗೆ ತೆಗೆದುಕೊಂಡ ಇಲ್ಲಿಗೆ ಬಂದಿನಿ ಸೀತಾಪತಿ ನೀವು ಲಕ್ಷ್ಮಣ ಕರೆದು ಈ ಸದ್ದಲೇ ಕೇಳಿ ನಿನ್ನೆದರ್ಗೆ ಕೇಳುತ್ತಾನೆ ಏನು ಕೆಲಸ ಬಾರಮ್ಮ ನಿನ್ನ ಮದುವೆ ಆಗುವ ಗಂಡು ಬಂದಿದ್ದಾನೆ ನೋಡಿಲಿ ಅವನನ್ನ ನೋಡಿ ನಾನೇನ್ ಮಾಡ್ಬೇಕು ಅಣ್ಣ ಮದುವೆ ಆಗಬೇಕಮ್ಮ ಮದುವೆ ಯಾಕಂದ್ರೆ ಈಗ ಅವನು ಐ ಪಿ ಎಸ್ ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ ಅಣ್ಣ ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು ನಾನೇನು ಅವನನ್ನ ಮದುವೆ ಆಗೋದಿಲ್ವಲ್ಲ ಲಕ್ಷ್ಮಿ ನೀನು ಲಕ್ಷ್ಮೀ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ ನಾನು ಮದ್ವೆ ಆಗುವ ಹುಡುಗ ಬೇರೆ ಇದ್ದಾನೆ ನನಗೆ ಗೊತ್ತಿಲ್ಲದೆ ಅವನ್ ಯಾವ ನಿನ್ನ ಕೈ ಹಿಡಿಯುವ ಬಡ ಕುಣ್ಣೆ ಇದಕ್ಕೆ ಅವಕಾಶ ನೀನು ಈತನನ್ನೇ ಮದುವೆ ಆಗ್ಬೇಕು ಸಾಧ್ಯವಿಲ್ಲನಾ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ಲಕ್ಷ್ಮೀ ತಂಗಿಯ ನಿಮ್ಮ ಹೇಳಿದ ಮಾತಾಡ್ ಕೇಳ ನನಗೆ ತಿಳಿಯದೆ ನನ್ನ ತಂಗಿಯ ತಲೆ ಕೆಡಿಸಿದ ಸ್ವಲ್ಪ ತಾಳ್ಮೆ ಇರಲಿ ಗೌಡ್ರಿ ಸ್ವಲ್ಪ ತಾಳ್ಮೆ ಇರಲಿ ನಿಮ್ಮ ತಂಗಿಯ ತೆಲೆ ಕೆಡಿಸಿದವನು ಯಾರು ಏಕೆ ಅವನು ನಿಜ ನಿಮ್ಮ ವೈರತ್ವದಲ್ಲೇ ಇದ್ದಾನೆ ಅಂದ್ರೆ ಏನು ಮನೋಹರ ಮಾತಿನ ಅರ್ಥ ನನ್ನ ತಂಗಿಯ ಕೈ ಹಿಡಿದು ಮನೆ ಬಿಟ್ಟಿ ಬರುವ ಅವನಿ ಆವನೇ ಶೂರ ಅವನೇ ನಿಮ್ಮ ಕಡುವರಿ ಕೊರಿಗಾರ ಬೀರ ಲೇ ಬೀರ ಸಾಧ್ಯವಿಲ್ಲ ಇದನ್ನು ನಾನು ನಂಬಲು ಸಾಧ್ಯವಿಲ್ಲ ಡಬಲ್ ಡಿಗ್ರಿ ಓದಿದೆ ನನ್ನ ತಂಗಿಯಲ್ಲೇ ಕು ಹೆಬ್ಬ ಕುರಿಗಾರ ಇದನ್ನು ನಾ ನಂಬಲು ಸಾಧ್ಯವಿಲ್ಲ ಇದನ್ನು ನೀನು ಸುಳ್ಳು ಹೇಳುತ್ತಿರುವೆ ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದೆ ಅವರ ಹಾಡಿ ಹಾಪಿನಿಂದಾಗ ಅವರ ಭಾವಚಿತ್ರ ತೆಗೆದಿದ್ದೀನಿ ಬೇಕಾದ್ರೆ ನೋಡ್ರಿ ಇದನ್ನು ಏನು ಈ ಭಾವಚಿತ್ರದಲ್ಲಿರುವುದು ಸತ್ಯವೇ ಮನೋರ ನಿಜವಾಗಿ ತಂಗಿಯ ಕೈ ಈಗ ಅವನನ್ನು ಹಿಡ ತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಹಾಕಿಬಿಡಲೇ ಅವನ ಮನೆಗೆ ಬೆಂಕ ಇದಕ್ಕೆ ಏನು ನಿನ್ನ ಉತ್ತರ ಈಗ ನೀ ಮಾಡಿದ್ದೇ ಮಾರ್ಗ ನೀವು ಕೊಟ್ಟಿದ್ದೆ ಅಂತ್ಯಮ ತೀರ್ಪು ಅವಧಿ ಮುಗಿದ ಮೇಲೆ ಇನ್ನು ಸಮಯ ಬೇಡ್ರಿ ತಾಳೆ ತಾಳ ತಾಳ ಬಾಳ ನಿಮ್ಮ ಬಲೆ ಹರಿದು ಹೋಗುವಾಗ ಇನ್ನು ಸಮಯ ಬೇಡಗೌಡ್ರಿ ನನಗೆ ಅಪ್ಪ ಕೊಟ್ಟ ಬಿಡ್ರಿ ತಿ ಮುಗಸ ನೀವು ಸಜಿ ತಿ ಮಾಡಿ ತಮ್ಮ ಹೇಳ್ತಮ್ಮ ಅವಸರಲ್ಲಿ ಅವಶ್ಯಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಬೇಡ್ರಿ ನಿಮ್ಮ ತಂಗಿ ಶಸಿನ ಬಿಟ್ಟು ಅವನ ಕೈ ಏನಾಯ್ತು ಈಗ ಈಗ ಅವರ ಮದುವೆ ಆಗಿರ್ಬೇಕು ಇವರಿಂದ ಕಾರ್ಯ ನಾನ್ ಮಾಡಿ ತೋರಿಸ್ತೀನಿ ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಇದೆ ತಾನೆ ಅಪ್ಪ ಹೌದ ಅದೇನೆಂದು ಬೇಗ ಹೇಳು ತಾವು ಎಂಬ ತಾಳೆ ತಪ್ಪಿ ನನ್ನ ಸಲ್ಪ ಹೆಡೆ ಆಗ್ತಾಳೆ ಅದೇನೆಂದು ಬೇಗ ಹೇಳು ನನ್ನ ಚಿಕ್ಕಪ್ಪನ ಮಗಳ ಲಾವಣಿ ಅಂತ ನನ್ನ ತಂಗಿ ಇದ್ದಾಳೆ ಅವನು ಈ ತನಗೆ ಕೊಟ್ಟು ಮದುವೆ ಮಾಡಿ ಬಿಡೋಣ ನಿನ್ನ ತಂಗಿಯನ್ನು ಈತನಿಗೆ ಕೊಡಲಿಕ್ಕೆ ಹೋದರೆ ನನ್ನ ಸ್ಯಾಡು ನಿಮ್ಮ ಸ್ಯಾಡು ಅಷ್ಟೇ ನೋಡ್ರಿ ನಿಮ್ಮ ಆಸೆ ಎಲ್ಲವೂ ಕೈಗೊಡುತ್ತ ಇದು ಏನು ತಮ್ಮ ಹೇಳುತ್ತಿರುವ ಒಂದ್ಸಲ ಪಟಾಪಟ ಬಿಡಿಸಿ ಹೇಳು ಯಪ್ಪಾ ನನ್ನ ತಂಗಿಯವನ ಕೈ ಹಿಡಿದ ನಂತರ ಇವರು ಹೇಳಿ ಎಲ್ಲವನ್ನು ಮಾಡುತ್ತಾ ಹೋಗೋಣ ಮೊದಲು ಗೌಡ್ರ ಕೆಲಸ ಮುಗಿಯಲಿ ಈ ವರನ ಎದುರಿಗೆ ಎಲ್ಲವನ್ನು ಮಾತಾಡಿಕೆ ಆಗುದಿಲ್ಲ ಗೌಡ್ರ ಕೆಲಸ ಗೌಡ ಮಾಡ್ಲಿ ಇವರ ಮದುವೆ ಕೆಲಸ ನಾವು ಮಾಡೋಣ ಯಾಕ್ರಿ ಸೀತಾಪತಿ ಅವರೇ ಅಪ್ಪ ಎಲ್ಲ ಒಂದ್ ಲೆಕ್ಕ ಬರಬರಿನ ಹೌದಲ್ರಿ ಬನ್ನಿ ಹಾಗಾದ್ರಿ ಮುಂದೇನು ಮಾಡ್ಬೇಕದನು ನಾನ್ ಮಾಡಿ ತೋರಿಸ್ತೀನಿ ಹಾ ಸಸಿ ಏನಂತೀಯ ಮಾತು ಕೊಟ್ಟಾಗಿದೆ ಮುಂದಿನ ಕಾರ್ಯ ನಡೇಲಿ ನಡ್ರಿ ಪಾ ನಡಿ ನಾಡ್ರಿ ಅವ್ನ ಆ ಲಕ್ಷ್ಮೀ ಬೆಕ್ಕಮ್ಮ ಬೆಂಡ್ರೆ ಆಯ್ಕೆ ನಡಿ ಹೋಗು ನಡ್ರ